Good morning all. ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ನಮಗೆ ಗೊತ್ತಿರೋ ಹಾಗೆ SIT ತನಿಖೆಯ ಫೈನಲ್ ವರದಿ ಈ ತಿಂಗಳ ಕೊನೆ, ಅಂದರೆ ಅಕ್ಟೋಬರ್ 31ಕ್ಕೆ ಅಂತ ಹೇಳಿದ್ರು ಅವರು ಲಾಸ್ಟ್ ಮಂತು, ಯಾರು ಗೃಹ ಮಂತ್ರಿ ಅವರು ಹೇಳಿದ್ರು. ಆದರೆ ಅಥವಾ ನವೆಂಬರ್ 1, 2 ಅನ್ನಂಗಾದ್ರೂ ಸಿಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ಇವತ್ತು ನವೆಂಬರ್ 5, ಈಗಲೂ ಸಹ SIT ವರದಿಯ ಫೈನಲ್ ರಿಪೋರ್ಟು ಇಡೀ ಕರ್ನಾಟಕ ಅಲ್ಲ, ಇಡೀ ಕೋಟ್ಯಾಂತರ ಜನ ದೇಶದಲ್ಲೇ ಕಾಯ್ತಾ ಇದ್ದಾರೆ. ಬಟ್ ಆ ರಿಪೋರ್ಟ್ ಇನ್ನೂ ಬಂದಿಲ್ಲ. ಯಾಕಪ್ಪ ಅಂತ ಅಂದರೆ ನಮಗೆ ಗೊತ್ತಿರೋ ಹಾಗೆ ಅಲ್ಲಿ ಒಂದು ಸಣ್ಣ ಒಂದು ಅಥವಾ ಎರಡು ಅಸಹಜ ಸಾವುಗಳಲ್ಲ, ನೂರಾರು ಅಸಹಜ ಸಾವುಗಳ ತನಿಖೆ ನಡೀಬೇಕಾಗಿದೆ. ಸೊ ಹಾಗಾಗಿ ಅವ್ರಿಗೂ ಸಹ ಟೈಮ್ ಬೇಕಾಗಿರುತ್ತೆ. ಹಾಗಾಗಿ SIT ಮತ್ತೆ ಇನ್ನೂ ಒಂದು ಮಂತು ಅಥವಾ ಒಂದು ತಿಂಗಳ ಕಾಲಾವಕಾಶ ಕೇಳಿದೆ ಅಂತ ಅಂದ್ಬಿಟ್ಟು ಸುದ್ದಿಗಳು ಬರ್ತಾ ಇದೆ. ಸೊ ಸದ್ಯಕ್ಕಂತೂ SITಯ ಫೈನಲ್ ವರದಿ ಬರೋ ಹಾಗಿಲ್ಲ, ಬಂದರೆ ಸ್ವಲ್ಪ ಸಮಯ ಅಂತೂ ತಗೊಂಡ್ಲೇಬೇಕಾಗುತ್ತೆ. ನಮಗೆ ಗೊತ್ತಿರೋ ಹಾಗೆ ಮೊನ್ನೆ ಏನು ಮಾತಾಡಿದ್ವಿ, 38 ಹೆಣಗಳಿಗೆ ಅಂದರೆ ಒಂದು ಅಸಹಜ ಏನು ಶವಗಳು ಸಿಕ್ಕಿರುತ್ತೆ, ಅದು ರಿಪೋರ್ಟ್ಗಳೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಆದರೆ ಎಲ್ಲರದು ತನಿಖೆ ಮತ್ತು ಸೌಜನ್ಯ ಹೋರಾಟಗಾರರು ಸಹ ಸ್ಟೇ ತಂದಿದ್ದು ಅವ್ರಿಗೂ ಸಹ ತನಿಖೆ ಮಾಡಬೇಕಾಗಿದೆ, ಮತ್ತೆ ಇನ್ನೊಂದ್ಸರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇನ್ನೂ 1 ಮಂತ್ ಫೈನಲ್ ರಿಪೋರ್ಟ್ ಬರುವ ಹಾಗೆ ಕಾಣ್ತಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇಲ್ಲಿ ತನಕ SIT ಯಾರ ಮೇಲೆ ಆರೋಪ ಹೊರಿಸಿದ್ಯೋ ಆ ಕುಟುಂಬದಕ್ಕೆ ಒಂದು ನೋಟಿಸ್ ಕೊಟ್ಟಿಲ್ಲ, ಒಂದು ತನಿಖೆ ನಡೆಸಿಲ್ಲ. ಸೊ ಇದು ಯಾವ ರೀತಿ, ಎಷ್ಟು political pressure ಅವ್ರ ಮೇಲೆ ಇದೆ ಅಂತ ನಮಗಂತೂ ಅನ್ಸುತ್ತೆ. ಯಾಕಂದರೆ ಸಾಮಾನ್ಯರ ಮೇಲೆ ಯಾರ ಮೇಲೆ ಒಂದು ಆರೋಪ ಅಂತ ಬಂದರೆ ಕರೆದು ತನಿಖೆ ಮಾಡುವಾಗ ಒಂದು ಪ್ರಭಾವಿ ವ್ಯಕ್ತಿಗಳಾದರೆ ಅವ್ರನ್ನ ಇವನ್ ಅವ್ರಿಗೊಂದು ನೋಟಿಸ್ ಕೊಡ್ದಂಗೆ ಅವ್ರಿಗೆ ತನಿಖೆಗೆ ಇನ್ವಾಲ್ವ್ ಮಾಡ್ತಾ ಇಲ್ಲ, ಅಥವಾ ಅಷ್ಟೊಂದು political pressure ಇರ್ಬೋದು ಅವರಿಗೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಗೃಹ ಮಂತ್ರಿಗಳ ಮಾತಲ್ಲಾಗಿರ್ಬೋದು ಅಥವಾ DKಶಿ ಅವರ ಮಾತಲ್ಲಾಗಿರ್ಬೋದು, ನಾವು ನೋಡ್ದಂಗೆ ಇಲ್ಲಿ ತನಕ ನ್ಯಾಯ ಅಥವಾ ಅಲ್ಲಿ ಒಂದು ಅಸಹಜ ಸಾವುಗಳು ನಿಜವಾಗ್ಲೂ ನಡೆದಿದ್ರೆ ನ್ಯಾಯ ಸಿಗಲಿ, ಆ ಕುಟುಂಬಕ್ಕೆ ಒಳ್ಳೇದಾಗಲಿ ಅಥವಾ ಒಂದು ಯಾವುದೇ ಒಂದು ಸತ್ಯ ಹೊರಗೆ ಬರಲಿ ಅಂತ ಅವ್ರ ಬಾಯಲ್ಲಿ ಬಂದಿಲ್ಲ. ಇಲ್ಲಿ ತನಕ ಯಾವುದೋ ಒಂದು ಕುಟುಂಬನ ಕಾಪಾಡಬೇಕಂತ ಮಾತುಗಳೇ ಮಾತ್ರ ಬರ್ತಾ ಇದೆ. ಅಂದರೆ ಒಂದು ಇದು ಧರ್ಮಸ್ಥಳದ ಮೇಲೆ ಏನು ಅಪವಾದ ಬಂದಿದೆ, ಅದಕ್ಕೆ ಕ್ಲಿಯರ್ ಮಾಡೋಕ್ಕೋಸ್ಕರ ನಾವು SIT ತನಿಖೆ ಒಂದು SIT ತಂಡನ ರಚಿಸೋಕ್ಕೆ ಹೇಳಿದ್ದು ಅಂತ ಹೇಳ್ತಾರೆ ಒಂದ್ಸರಿ ಗೃಹ ಮಂತ್ರಿಗಳು. ಇನ್ನು ಇವರು DKಶಿ ಅವರಂತೂ ಧರ್ಮಸ್ಥಳದ ಮೇಲೆ ಷಡ್ಯಂತ್ರ ನಡೀತಾ ಇದೆ, ಅಲ್ಲಿ ಯಾವುದೇ ರೀತಿಯ ಏನೂ ತೊಂದರೆಗಳಾಗಿಲ್ಲ, ಸುಖ ಸುಮ್ಮನೆ ಸೌಜನ್ಯ ಹೋರಾಟಗಾರರು ಅಂದರೆ ಕೆಲವು ಹೋರಾಟಗಾರರು ಅವ್ರ ಮೇಲೆ ಅಪವಾದ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಆ ಅಪವಾದನ ತೊಳೆದು ಹಾಕಲು ನಾವು SIT ತಂಡ ಮಾಡಿದ್ದೀವಿ ಅಂತ ಹೇಳ್ತಾರೆ ಹೊರತು ಅಲ್ಲಿ ನಿಜವಾಗ್ಲೂ ಏನಾದರೂ ಸಾವು ನೋವುಗಳಾಗಿದ್ದರೆ ಅಲ್ಲಿ ಒಂದು ನ್ಯಾಯ ಸಿಗುವಂಥ ಪ್ರಕ್ರಿಯೆಗೆ ನಾವು ತಂಡ ಅಥವಾ ಏನು SIT ತಂಡ ಮಾಡಿದ್ದೀವಿ ಅಂತ ಒಂದು ದಿನನೂ ಅವ್ರು ಹೇಳಿಲ್ಲ. ಮತ್ತು ಈಗ ಒಂದು ಮೂಲಗಳಿಂದ ಏನು ತಿಳಿತಾ ಇದೆ ಅಂತಂದರೆ, SIT ತಂಡ ಅವರು ಮೊಹಂತಿ ಅವರಿಗೆ DKಶಿ ಅವರು ಕಾಲ್ ಮಾಡಿ ಯಾವುದೇ ರೀತಿಯ ಒಂದು ಕೆಲವೊಬ್ಬರಿಗೆ ತನಿಖೆಗೆ ಒಳಪಡಿಸಬಾರ್ದು ಮತ್ತು ಅವರು ಹೇಳ್ದಂಗೆ ಅಲ್ಲಿ ಒಂದು ಫೈನಲ್ ರಿಪೋರ್ಟ್ ಬರಬೇಕು ಅನ್ನೋ ರೀತಿ ಹೇಳಿದ್ರಂತೆ. ಅದಕ್ಕೆ ಮೊಹಂತಿ ಅವರು ಹೇಳಿದಾರಂತೆ, ಓಕೆ ನಾವು ಹಾಗೆ ಮಾಡ್ತೀವಿ, ಬಟ್ ನೀವು ನಮಗೆ ರೈಟಿಂಗಲ್ಲಿ ಕೊಡಿ, ಸೊ ನೀವು ಹೇಳ್ದಂಗೆ ನಾವು ಮಾಡಬೇಕು ಅಂತ ಅಂದ್ಬಿಟ್ಟು, ಸೊ ನೀವು ಹೇಳ್ದಂಗೆ ನಾವು ಮಾಡ್ತೀವಿ ಅನ್ನೋದಕ್ಕೆ ಏನೋ ಅವರು ಕಾಲ್ ಡಿಸ್ಕನೆಕ್ಟ್ ಮಾಡಿ ಮುಂದೆ ಮಾತಾಡಿಲ್ಲ ಅಂತ ವಿಷಯ ಬಂದಿದೆ. ಸೊ ಹಾಗಾಗಿ ನನಗೆ ಗೊತ್ತಿರೋ ಹಾಗೆ ಇದು ಸತ್ಯ ಇರ್ಬೋದು. ಯಾಕೆಂದರೆ ಇಲ್ಲಿ ತನಕ DKಶಿ ಅವರ ಪ್ರೆಸ್ ಮೀಟ್ಗಳನ್ನ ನೋಡಿದ್ರೆ ಒಂದು ಸರಿನೂ ಅಲ್ಲಿ ಆದಂಥ ಏನಾದರೂ ಸಾವು ನೋವುಗಳು ಸಂಭವಿಸಿದ್ರೆ ಅಲ್ಲಿ ಒಂದು ನ್ಯಾಯ ಸಿಗಲಿ ಅಂತ ಅನ್ನುವಂಥ ಮಾತುಗಳು ಅವ್ರಿಗೆ ಬಂದೇ ಇಲ್ಲ. ಬರೀ ಧರ್ಮಸ್ಥಳದ ಮೇಲೆ ಷಡ್ಯಂತ್ರ ಮಾಡ್ತಿದ್ದಾರೆ ಬುರುಡೆ ಗ್ಯಾಂಗು. ಸೊ ಹಾಗಾಗಿ ನಾವು SIT ತಂಡನ ಫಾರ್ಮ್ ಮಾಡಿ ಅದಕ್ಕೆ ಒಂದು ಅಪವಾದಗಳನ್ನು ತೊಳೆದು ಹಾಕಲು ನಾವು SIT ಮಾಡಿದ್ದೀವಿ ಅಂತ ಅಂದ್ಬಿಟ್ಟು. ಇನ್ನು ವೀರೇಂದ್ರ ಹೆಗ್ಗಡೆ ಅವರ ಒಂದು ಪ್ರೆಸ್ ಮೀಟ್ ನೋಡಿದಾಗಲೂ ಅನಿಸ್ತು. ಸೊ ಅವರು ಸರ್ಕಾರಕ್ಕೆ thanks ಹೇಳಿದ್ರು ಮತ್ತು ನಮ್ಮ ಮೇಲೆ ಒಂದು ಬರುವಂಥ ಆಪಾದನೆಗಳಿಗೆ ಎಲ್ಲದಕ್ಕೂ ಒಂದು ಕ್ಲೀನ್ ಚಿಟ್ ಸಿಗುತ್ತೆ, ಒಂದು ಯಾವುದೇ ರೀತಿಯ ತೊಳೆದ ಹಾಗೆ ಅಪವಾದಗಳನ್ನ, ಹಾಗಾಗಿ ಈ ತಂಡ ಬಂದಿದೆ ಅನ್ನುವಂಥ ಒಂದು ಮಾತು ಹೇಳಿದ್ರು. ಸೊ ಇದೆಲ್ಲ ಒಂದು ಅನುಮಾನಾಸ್ಪದವಾಗೇ ಇದೆ. ಸೊ ತುಂಬ political pressure SIT ತಂಡ ಮೇಲೆ ಇದೆ ಅಂತ ನನಗೆ ಅನಿಸ್ತಾ ಇದೆ. ಮತ್ತು ಅವರು ತುಂಬಾ ನಮಗೆ ಗೊತ್ತಿರೋ ಹಾಗೆ SIT ತಂಡದಲ್ಲಿರುವಂಥ ಪ್ರತಿಯೊಬ್ಬರು ಪ್ರಾಮಾಣಿಕ ವ್ಯಕ್ತಿಗಳು, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ಈಗ ಒಂದು ಫೈನಲ್ ರಿಪೋರ್ಟ್ ಬಂದಾಗ ಗೊತ್ತಾಗುತ್ತೆ ಅವರ ಒಂದು ಪ್ರಾಮಾಣಿಕತೆ. ಮತ್ತು ಇನ್ನೊಂದು ಏನಂದರೆ, ಎಲ್ಲ ಜನಸಾಮಾನ್ಯರಿಗೆ ನ್ಯಾಯ ಮತ್ತು ಕಾನೂನಿನ ಮೇಲೆ ನಂಬಿಕೆ ಬರಬೇಕು ಅಂತಂದರೆ SIT ತಂಡವರು ಸ್ವಲ್ಪನಾದರೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಲ್ಲಾದಂಥ ಅಸಹಜ ಸಾವುಗಳಿಗೆ ನ್ಯಾಯ ಸಿಕ್ಕಿದ್ರೆ ಮಾತ್ರ ನಾವು ಅವರಿಗೆ ಒಂದು ಜನಸಾಮಾನ್ಯರಿಗೆ ಒಂದು ನಂಬಿಕೆ ಬರುತ್ತೆ ಕಾನೂನಿನ ಮೇಲೆ ಅಂತ ನನಗೆ ಆಗಲಿ, ಒಂದು ಕಾನೂನಿನ ಮೇಲೆ ನಿಜವಾಗ್ಲೂ ಒಬ್ಬ ಬಡವರಿಗೆ ಸಹ ನ್ಯಾಯ ಸಿಗುತ್ತೆ ಅಂತ ಅನಿಸ್ಬೇಕು ಅಂತಂದರೆ ಈ ಪ್ರಕರಣಗಳಲ್ಲಿ ಒಂದು ನ್ಯಾಯ ಒದಗಿಸ್ಬೇಕು. ಇದಕ್ಕೆ ನಾನು ಒಬ್ಬಳೇ ಅಲ್ಲ, ಕೋಟ್ಯಾಂತರ ಜನ ಕಾಯ್ತಾ ಇದ್ದಾರೆ. ಸೊ SIT ತನಿಖೆ ಆಗಲಿ, ಪಾಸಿಟಿವ್ ಆಗಿ ಆಗಲಿ, ಅಂದರೆ ನಿಜವಾಗ್ಲೂ ಅಲ್ಲಿ ಏನಾದರೂ ಒಂದು ಅಸಹಜ ಸಾವುಗಳಾಗಿದ್ದರೆ ಆ ಸಾವುಗಳಿಗೆ ನ್ಯಾಯ ಸಿಗಲಿ ಅಂತ ಅಂದ್ಬಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ ಮತ್ತು ಬೇಡ್ಕೊತಾ ಇದ್ದೀನಿ. ಸೊ ನಿಮ್ಮ ಅಭಿಪ್ರಾಯ ಇದ್ರ ಬಗ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. Finally, we want justice for Sowjanya. Thank you so much for watching the video. Thanks a lot.